ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Brand maga YouTube channel. ನಾನು ತೇಜಸ್ ಕುಮಾರ್. ನಾವು ಹಿಂದೆ ಹೇಳ್ದಾಗೆ ಶಿವರಾತ್ರಿಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ನಮಗಿಂತ ಮುಂಚೆ ಲಕ್ಷಾಂತರ ಭಕ್ತಾದಿಗಳು ಆಗಾಗ್ಲೇ ಬಂದು ಸ್ನಾನ ಮಾಡಿ ದರ್ಶನಕ್ಕೆ ಹೋಗಿದ್ರು. ನಾವು ಬರೋದು ಸ್ವಲ್ಪ ತಡ ಆಗಿತ್ತು. ಸೊ ಸ್ನಾನ ಮಾಡೋಣ ಅಂತ ಬಂದು ಕಲ್ಯಾಣಿ ಹತ್ರ ಬಂದು ನೋಡಿದ್ವಿ. ಅಲ್ಲಿ ಲಕ್ಷಾಂತರ ಜನ ಈಗಾಗ್ಲೇ ಸ್ನಾನ ಮಾಡಿರೋದ್ರಿಂದ ಕಲ್ಯಾಣಿಯ ನೀರು ಬೂದ್ ಕಲರ್ ಆಗಿ ಹೋಗಿತ್ತು. ಸೊ ಇಲ್ಲಿ ಸ್ನಾನ ಮಾಡಕ್ ಮನ್ಸು ಬರ್ಲಿಲ್ಲ. ಕೆಳಗಡೆ ಹೋಗಿ ಮಾಡೋಣ, ಫ್ರೆಶ್ ಆಗಿರುತ್ತೆ ಅಂತ ಅನ್ಕೊಂಡು ಅಲ್ಲೋದ್ರೆ ನೋಡಿ, ಮೀನುಗಳೆಲ್ಲ ಸತ್ತು ಬಿದ್ದಿದ್ವು. ನಮಗಂತೂ ಒಂದು ರೀತಿಯಾದಂತ ಬೇಜಾರೇ ಆಗೋಯ್ತು. ಎಲ್ಲಪ್ಪ ಈ ರೀತಿಯಾಗಿ ಮೀನುಗಳೆಲ್ಲ ಸತ್ತೋಗಿದೆಯಲ್ಲ ಅಂತ ಅನ್ಕೊಂಡು. ನೋಡಿ, ನೀವು ಏನ್ ನೋಡ್ತಾ ಇದ್ದೀರಾ, ಸುತ್ತ ಕಾಣಿಸ್ತಾ ಇರೋದೆಲ್ಲ ಅವೆಲ್ಲ ಮೀನುಗಳೇ ಸತ್ತೋಗಿರೋದು. ತುಂಬಾ ಬೇಜಾರಾಗ್ತಾ ಇತ್ತು. ಭಕ್ತಾದಿಗಳೆಲ್ಲ ಕೆಲವೊಬ್ರು ತುಂಬಾ ಸ್ವಲ್ಪ ತೀರದಲ್ಲಿ ಆ ಕಡೆ ಈ ಕಡೆ ಸ್ನಾನ ಮಾಡ್ಕೊಳ್ತಿದ್ರು. ಸರಿ ಅಂತ ನಾವು ಮೇಲೆ ವಾಪಸ್ ಹೋಗೋದಕ್ಕೆ ಶುರು ಮಾಡಿದ್ವಿ. ಮೇಲ್ಗಡೆ ನಿಮ್ಗೆ ಅಲ್ಲಲ್ಲಿ ಕರೀತಾ ಇರ್ತಾರೆ, ಬಿಸಿನೀರ್ ಸ್ನಾನ ಮಾಡ್ತೀರಾ, ಸ್ನಾನ ಮಾಡ್ತೀರಾ ಅಂತ ಅನ್ಕೊಂಡು. ಸೀಸನ್ ತಕ್ಕನಂಗ್ ರೇಟ್ ಇರುತ್ತೆ. ಅವತ್ತು ನಾವು ಹೋಗಿದ್ದ ದಿನ 40 ರೂಪಾಯಿ ಇತ್ತು, ಒಂದ್ ಬಕೆಟ್ಗೆ 40 ರೂಪಾಯಿ.
ಲಕ್ಷಾಧೀಶ್ವರ ಗೊತ್ತಾ? ಒಬ್ಬೊಬ್ಬರು ಪ್ರಾಪರ್ಟಿ ಸುಮ್ಮನೆ ಹೇಳ್ಬೇಕಂದ್ರೆ ಏನ ಈ ರೆಡ್ ಹಾಕ್ಯದಲ್ಲ ಸಾಧನ ಅದ್ರ ಸ್ವಲ್ಪ ಹೇಳ್ಬಲ್ಲ, ಅದು ಎಂಜಾಯ್ಮೆಂಟ್ ಮಿಕ್ಕಿದ್ವೆಲ್ಲ property persons, very very dollar.
ಕೈ ಮುಕ್ಕೊಂಡು
Indian is biggest rich peoples the in world. ಪ್ರಪಂಚದಲ್ಲಿ ಅತಿ ಹೆಚ್ಚು ಸಾಹುಕಾರಕ್ಕೆ ಇರೋದೇ ಭಿಕ್ಷುಕರಿಗೆ.
ಸೊ ನಾವು ಸ್ನಾನ ಮಾಡೋದಕ್ಕೆ ಬಿಸಿನೀರು ಹುಡ್ಕೊಂಡು ಹೊರಟ್ವಿ.
ಅಮ್ಮ ಹೋಗ್ಬೋದಾ? ಎಲ್ಲಿ ಇಲ್ಲೇನಾ?
ಮಾಡ್ಕೊಳ್ಳಿ, ನೀವು ವಿಡಿಯೋ ಮಾಡ್ತಾ
ಸರ್, ಶಾಂಪು ಗಿಂಪು ಹಚ್ಚೋದೇನು?
ಆಮೇಲೆ ಗೊತ್ತಾಯ್ತು ಈ ಮೀನುಗಳೆಲ್ಲ ಸಾಯೋದಕ್ಕೆ ಇದೇ ಕಾರಣ ಅಂತ. ನಾವೇ ಪರಿಸರನ ಹಾಳು ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ಬಿಡ್ತು. ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ನೀವೆಲ್ಲಾದರೂ ಪುಣ್ಯಕ್ಷೇತ್ರಗಳಿಗೆ ಹೋದರೆ ದಯವಿಟ್ಟು ಅಲ್ಲಿರುವಂಥ ಒಂದು ಪವಿತ್ರ ಒಂದು ಜಲ ಏನಿರುತ್ತೆ ಅಲ್ಲಿ ಮಿಂದೆದ್ದು ಬನ್ನಿ ಸಾಕು. ನೀವು ಟ್ರಿಪ್ಪಿಗೆ ಹೋದಂಗೆ ಶಾಂಪು, ಬ್ರಷ್ಷು, ಸೋಪು ಎಲ್ಲ ತಗೊಂಡೋಗಿ ಎಲ್ಲ ಹಾಕೊಂಡು ತಿಕ್ಕಿ ಉಜ್ಜಿ ಸ್ನಾನ ಮಾಡಿಬಿಟ್ರೆ ಅಲ್ಲಿರೋ ಮೀನೆಲ್ಲ ಸತ್ತೋಗ್ಬಿಡ್ತವೆ. ಹಾಗೆ ಇಲ್ಲಿ ನೋಡಿ, ಅವತ್ತು ನಾವು ಶಿವರಾತ್ರಿ ದಿನ ಬಂದಾಗ ತುಂಬ ಜನಜಂಗುಳಿ ಇತ್ತು. ಬಟ್ ನಾವೇನಾದರೂ ಅವಾಗ ಹೋಗಿ ದರ್ಶನಕ್ಕೆ ನಿಂತಿದ್ರೆ ರಾತ್ರಿನೇ ಬರೋದಾಗ್ತಿತ್ತು. ಅದಕ್ಕೆ ನಮ್ಮ ಪ್ಲಾನೇ ಬೇರೆ ಆಗಿತ್ತು. ನಮ್ಮ ಪ್ಲಾನು ಶಿವರಾತ್ರಿಗೆ ನಾಗಮಲೆ ಹೋಗೋದಾಗಿತ್ತು. ಆದ್ದರಿಂದ ನಾವು ನಾಗಮಲೆಗೆ ಹೋಗ್ಬೇಕು ಅಂತ ಅನ್ಕೊಂಡು ಮೊದಲೇ ಪ್ಲಾನ್ ಮಾಡಿದ್ವಿ. ನಮ್ಮ ಚಿಕ್ಕ ಒಂದು ಕಪಿ ಸೇನೆಯ ಜೊತೆ ನಾವು ಕಾಡಿಗೆ ಹೋಗ್ತಾ ಇದ್ವಿ. ನನ್ನೂ ಸೇರಿ 3 ಜನ ನಾವು ಚಪ್ಪಲಿ ಹಾಕ್ದಿರ ಬರ್ತಾ ಇದ್ವಿ. ಮನೋಜ ಹಾಗೆ ಅವನ ಪಕ್ಕದಲ್ಲಿರೋನು, ಅವನ ಹೆಸರು ಕಾದಲ್ಕೊಂಡೇನಂತ ನಾನು ಇಟ್ಟಿರೋ ಹೆಸರು. ಅವರಿಬ್ರು ಚಪ್ಪಲಿ ಹಾಕೊಂಡೇ ಬಂದ್ರು.
ಅಕಸ್ಮಾತ್ ಏನಾದ್ರು ನಮ್ಮ ಮನೋಜ ಚಪ್ಪಲಿ ಹಾಕೊಳ್ದಿರ ಬಂದಿದ್ರೆ ಅಲ್ಲೇ ಇದು ಬರ್ತಿತ್ತ ಅನ್ಸುತ್ತೆ, ಆ ರೇಂಜಿಗಿತ್ತು ಎಫೆಕ್ಟು. ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಹಾಗೆ ಇಲ್ಲಿ ಈಗ ಬರ್ಬೇಕಾದ್ರೆ ನೀವು ಆನ್ಲೈನ್ ಬುಕ್ ಮಾಡ್ಕೊಂಡು ಬನ್ನಿ ನಾಗಮಲೆಗೆ ಹೋಗೋದಾದ್ರೆ. ಯಾಕೆಂದ್ರೆ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಆಗಿದೆ. ಮೊದ್ಲೆಲ್ಲ ಬಿಡ್ತಾ ಇದ್ರು, ಹೋಗ್ಬೋದಾಗಿತ್ತು ಆರಾಮಾಗಿ, ಯಾವ ಒಂದು ರಿಸ್ಟ್ರಿಕ್ಷನ್ ಇರ್ತಿರ್ಲಿಲ್ಲ. ಆದ್ರೆ ಈಗ ನೀವು ಆನ್ಲೈನ್ ಬುಕ್ ಮಾಡ್ಕೊಂಡ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.